Microfinance ಸುಗ್ರೀವಾಜ್ಞೆ ಬೇಗ ಜಾರಿಯಾಗಬೇಕು. ಯಾಕೆ ತಡವಾಗ್ತಾ ಇದೆ ಗೊತ್ತಿಲ್ಲ, ಎಲ್ಲರಿಗೂ ಅನುಕೂಲವಾಗಬೇಕು. ಸರ್ಕಾರದ ಸುಗ್ರೀವಾಜ್ಞೆ ಬಗ್ಗೆ ಸತೀಶ್ ಜಾರಕಿಹೊಳಿ ಈ ರೀತಿ ಹೇಳಿಕೆ ಕೊಟ್ಟಿದ್ದಾರೆ. ಕೋಟ್ಯಾಂತರ ಜನ ಫೈನಾನ್ಸ್ಗಳಲ್ಲಿ ದುಡ್ಡು ತೆಗೆದುಕೊಂಡಿರ್ತಾರೆ, ಬೇಗ ಕಾನೂನು ಮಾಡಿದ್ರೆ ಫೈನಾನ್ಸ್ಗಳು ನಿಯಂತ್ರಣಕ್ಕೆ ಬರಲಿವೆ ಅಂತ ಸತೀಶ್ ಜಾರಕಿಹೊಳಿ ಹೇಳಿಕೆ ಕೊಟ್ಟಿದ್ದಾರೆ.
ಗೊತ್ತಿಲ್ಲ, ಆಗಬೇಕಾದ, ಯಾಕಂದರೆ ಅದು ಭಾಳ ಅರ್ಜೆಂಟ್ ಇದೆ, ಯಾಕೆ ಎಲ್ಲರಿಗೂ ಅವಶ್ಯಕತೆ ಇದೆ. ಅದು ಬೇಗ ಆದರೆ ನಿಯಂತ್ರಣ ಮಾಡಲಿಕ್ಕೆ ಸ್ವಲ್ಪ ಮಟ್ಟಿಗೆ ಅನುಕೂಲ ಆಗ್ತದೆ. ಸುಮಾರಾಗಿದೆ ನೋಡಿ, ಕೋಟ್ಯಾಂತರ ಜನ ದುಡ್ಡು ತೊಗೊಂಡಾರೆ, ಒಬ್ಬರಲ್ಲ ಇಬ್ಬರಲ್ಲ. ಕೆಲವು ಕಡೆ ಸರಿಯಾಗಿ ನಡೀತಾ ಇದೆ, ಕೆಲವು ಕಡೆ ಸರಿಯಾಗಿ ನಡೀತಾ ಇಲ್ಲ. ಈಗ ಕಾನೂನು ನಮ್ಮ ಕೈಗೆ ಬಂದರೆ ಬೇಗ ಅದನ್ನು ನಿಯಂತ್ರಣ ಮಾಡ್ಬೋದು. CM ವಾರ್ನಿಂಗ್ ಮಾಡೋ ನಾವು ಹೇಳಿರ್ತೀವಿ, ಅದು ಅವ್ರಿಗೆ ಅವ್ರದ್ದೇ ಕಾನೂನು ಬೇರೆ ಇರ್ತೈತೆ.
police ಇಲಾಖೆ
ಈಗ ಫೈನಾನ್ಸ್ ಸರ್ಕಾರ ಕಾನೂನು ಅವ್ರದ್ದೇ ಅಂತ ಬೇರೆ ಇರುತ್ತೆ, ಆ ಥರ ಅವ್ರು ಏನು ಮಾಡ್ಲಿಕ್ಕೆ ಹೋಗ್ತಾರೆ. ಸೊ ಅದೆಲ್ಲ ನಿಯಂತ್ರಣ ಮಾಡ್ಲಿಕ್ಕೆ ನಮ್ಮ ಕಡೆ ಸಾಧ್ಯ ಆಗೋದಿಲ್ಲ. ಯಾವಾಗಿದು ಕಾನೂನು ಸರ್ಕಾರ ಕೈಗೆ ಬರಬೇಕದು
ಏನ್ ತೊಡಕಿದೆ ಸರ್? ನಿನ್ನೆ ಕ್ಯಾಬಿನೆಟ್ ಅಲ್ಲಿ ಕೂಡ ಡೀಟೇಲ್ ಆಗಿ ಚರ್ಚೆ ಆಗಿದೆ.
ಗೊತ್ತಿಲ್ಲ. ಅದು ಆಲ್ರೆಡಿ ಹೋಗ್ಬೇಕಲ್ಲ, ಇವ್ರು ಸೈನ್ ಮಾಡಬೇಕಲ್ಲ ರಾಜ್ಯಪಾಲರು, ಅಲ್ಲಿಂದ ಬರಬೇಕದು. ಬಂದ್ರೆ ಅದಕ್ಕೂ ವ್ಯಾಲಿಡಿಟಿ ಆಗ್ತದೆ.
microfinance ಮೇಲೆ ಸುಗ್ರೀವಾಜ್ಞೆಗೆ ಕೌಂಟ್ ಡೌನ್ ಶುರುವಾಗಿದೆ. ಕಾನೂನು ಪ್ರಕಾರ ಕ್ರಮಕ್ಕೆ ನಿನ್ನೆ ಸಭೆಯಲ್ಲಿ ಆಗ್ರಹಿಸಿದ್ದಾರೆ. ಆದಷ್ಟು ಬೇಗ ಕ್ರಮ ಕೈಗೊಳ್ತೀವಿ ಅಂತ ದಿನೇಶ್ ಗುಂಡೂರಾವ್ ಹೇಳಿಕೆ ಕೊಟ್ಟಿದ್ದಾರೆ. ಸಾಲ ಕೊಟ್ಟವರು ಪಡೆದವರು ಇಬ್ಬರಿಗೂ ಹೊಣೆಗಾರಿಕೆ ಇರುತ್ತೆ. ಮೈಕ್ರೋ ಫೈನಾನ್ಸ್ಗಳು ಕೇಂದ್ರದ ಆಕ್ಟ್ ಅಡಿ ಬರುತ್ತವೆ. ಸಾಲ ಕೊಟ್ಟರೂ ದೌರ್ಜನ್ಯ ಮಾಡಿ ಹಣವನ್ನ ಕೇಳಬಾರ್ದು. ದೌರ್ಜನ್ಯ ಮಾಡಿದವರ ಮೇಲೆ ಕಾನೂನು ಕ್ರಮ ಆಗತ್ತೆ. ಕಾನೂನು ಪ್ರಕಾರ ಸಾಲ ವಸೂಲಿ ಮಾಡುವಂತೆ ತೀರ್ಮಾನ. ವಿಧಾನಸೌಧದಲ್ಲಿ ಬಿಲ್ ರೂಪದಲ್ಲಿ ಆದೇಶವನ್ನ ತರ್ತೀವಿ ಅಂತ ದಿನೇಶ್ ಗುಂಡೂರಾವ್ ಹೇಳಿದ್ದಾರೆ.
ನೋಡಿ, ಇದೇನು ಇವತ್ತು ನಿನ್ನೆ ಸೃಷ್ಟಿಯಾಗಿರುವಂಥದ್ದಲ್ಲ, ಆಯಿತಾ? ಮತ್ತು ಇದ್ರ ಬಗ್ಗೆ ಈಗ ನಮ್ಮ ಸರ್ಕಾರ, ಮುಖ್ಯಮಂತ್ರಿಗಳು ನಿನ್ನೆ ಸಭೆಯನ್ನು ಕೂಡ ಕರೆದು ಚರ್ಚೆ ಮಾಡಿ ಇದು ಕಾನೂನಾತ್ಮಕವಾಗಿ ಏನು ಮಾಡ್ಬೋದು. ಯಾಕೆಂದರೆ ಈ ಲೇವಾದೇವಿ ಯಾರು ಸಾಲ ಯಾರು ಮಾಡ್ತಾರೆ, ಸಾಲ ತಗೊಳ್ಳೋರ್ದು ಹೊಣೆಗಾರಿಕೆ ಇರ್ತದೆ, ಸಾಲ ಕೊಡೋರ್ದು ಹೊಣೆಗಾರಿಕೆ ಇರ್ತದೆ. ಆದರೆ ಈಗ ಯಾರೋ ಒಬ್ಬರು ಅತಿ ಹೆಚ್ಚು ಬಡ್ಡಿಯನ್ನು ನೀಡಿ ಇದು ಅನಧಿಕೃತವಾದ ಸಾಲ ಕೊಡುವಂಥವ್ರಾದರೆ ಅದೊಂದು ಕಡೆ. ಏನು ಈ ಮನಿ ಲೆಂಡರ್ಸು ಅವ್ರಿಗೂ ಒಂದು ಕಾನೂನಿದೆ. ಮೈಕ್ರೋ ಫೈನಾನ್ಸು ಅವರು ಕೇಂದ್ರದ ಒಂದು ಅವ್ರದ್ದೇ ಒಂದು ಆ್ಯಕ್ಟ್ ಇದೆ, ಆ ಆ್ಯಕ್ಟ್ ಅಡಿಯಲ್ಲಿ ಅವ್ರು ಬರ್ತಾರೆ. ಸೊ ಇದೆಲ್ಲ ಕಾನೂನಾತ್ಮಕವಾಗಿ ಹೇಗೆ ನಾವು ಮಾಡ್ಬೋದು ಅದನ್ನು ಕೂಡ ನೋಡಬೇಕಾಗ್ತದೆ. ಮತ್ತು ಹೊಣೆಗಾರಿಕೆ ಇದು ಒಂದು ಕಡೆ ಸಾಲ ಯಾವ ಕಾರಣಕ್ಕೆ ತೊಗೊಂಡ್ರು, ಏನು ತೊಗೊಂಡ್ರು. ಈಗ ನಾವು ನೋಡ್ತಾ ಇದ್ದೀವಿ ಪ್ರಕರಣಗಳು ಆತ್ಮಹತ್ಯೆ ಆಗ್ತಾ ಇದೆ ಅಂತ. ಆತ್ಮಹತ್ಯೆ ಆಗೋದಕ್ಕೆ ಏನು ಕಾರಣ? ಕೆಲವರು ಸಾಲ ತೊಗೊಂಡಿರೋ ಉದ್ದೇಶ ಏನಿತ್ತು ಮತ್ತು ಯಾರಂದ್ರೆ ಇಸ್ಕೊಂಡ್ರು, ಇದೆಲ್ಲ ಕೂಡ ನೋಡಬೇಕಾಗ್ತದೆ. ಇದು ಅಷ್ಟು ಸುಲಭವಾಗಿ ನಾವು ಹೇಳೋಕ್ಕಾಗೋದಿಲ್ಲ. ಯಾಕಂದರೆ ಇದು ಒಂದು ವ್ಯವಹಾರ ಮಧ್ಯದಲ್ಲಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.